ಮಂಗಳೂರು ಮಹಾನಗರ ಪಾಲಿಕೆಯ ಪ್ರತಿಪಕ್ಷ ನಾಯಕನಾಗಿ ಅನಿಲ್‌ಕುಮಾರ್ ಶನಿವಾರ ಪಾಲಿಕೆ ಕಚೇರಿಯಲ್ಲಿ ಅಧಿಕಾರ ಸ್ವೀಕರಿಸಿದರು. ಪ್ರತಿಪಕ್ಷ ನಾಯಕನಾಗಿ ಅಧಿಕಾರ ಸ್ವೀಕರಿಸಿದ ಹನ್ನೆರಡನೇ ಪಂಜಿಮೊಗರು ವಾರ್ಡಿನ ಸದಸ್ಯ ಅನಿಲ್‌ಕುಮಾರ್ ಅವರನ್ನ ಪಾಲಿಕೆ ಪ್ರತಿಪಕ್ಷ ಕಾಂಗ್ರೆಸ್ ಸದಸ್ಯರು ಹಾಗೂ ಮುಖಂಡರು ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ಮಾಜಿ ಶಾಸಕ ಜೆಆರ್ ಲೋಬೋ, ನಗರಾಭಿವೃದ್ಧಿ, ಆಡಳಿತ ಸುಸೂತ್ರವಾಗಿ ನಡೆಯಲು ಪ್ರತಿಪಕ್ಷದ ಪಾತ್ರ ಕೂಡ ಅಷ್ಟೇ ಮುಖ್ಯವಾಗಿದೆ. ಪ್ರತಿಪಕ್ಷವನ್ನ ವಿಶ್ವಾಸಕ್ಕೆ ಆಡಳಿತ ಪಕ್ಷ ತೆಗೆದುಕೊಂಡರೆ ಮಾತ್ರ ಉತ್ತಮ ಆಡಳಿತ ನೀಡಲು ಸಾಧ್ಯ. ಅಂತಹ ಪ್ರತಿಪಕ್ಷನ ನಾಯಕನ ಮಹತ್ತರ ಜವಾಬ್ದಾರಿ ವಹಿಸಿಕೊಂಡ ಅನಿಲ್‌ಕುಮಾರ್ ತಮ್ಮ ಜವಾಬ್ದಾರಿಯನ್ನ ಉತ್ತಮವಾಗಿ ನಿಭಾಯಿಸುವಂತಾಗಲಿ ಎಂದು ಹಾರೈಸಿದರು.
ಇವತ್ತು ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಗೆ ಓರ್ವ ಯುವಕರು ಪ್ರತಿಪಕ್ಷದ ನಾಯಕರಾಗಿ ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಪ್ರತಿಪಕ್ಷದ ನಾಯಕರು ಆಳ್ವಿಕೆ ಆಳ್ವಿಕೆ ಪಕ್ಷದಷ್ಟೇ ಅದಕ್ಕೆ ಜವಾಬ್ದಾರಿ ಇದೆ. ಪ್ರತಿಪಕ್ಷ ಎಷ್ಟು ಆಳ್ವಿಕೆ ಪಕ್ಷದ ಜವಾಬ್ದಾರಿಯ ಅದಕ್ಕೆ ಸರಿಸಮಾನವಾದ ಜವಾಬ್ದಾರಿ ಇದೆ. ಎಷ್ಟು ಮೇಯರ್ ಅವರು ಜವಾಬ್ದಾರಿಯ ಅಷ್ಟೇ ಪ್ರತಿಪಕ್ಷದ ನಾಯಕರು ಕೂಡ ಜವಾಬ್ದಾರಿ ಇದೆ. ನಗರದ ಅಭಿವೃದ್ಧಿಗೆ ಆಡಳಿತ ಒಂದು ಸುಸೂತ್ರವಾಗಿ ಆಡಳಿತ ನಡೀಲಿಕ್ಕೆ ಪ್ರತಿಪಕ್ಷವನ್ನು ಯಾವಾಗ ಗಮನಕ್ಕೆ ತೆಗೆದುಕೊಳ್ತೇವ, ಯಾವಾಗ ಆಡಳಿತ ಪಕ್ಷ ಪ್ರತಿಪಕ್ಷವನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತದ, ಆಗ ಮಾತ್ರ ಆಡಳಿತ ಪಕ್ಷ ಆ ನಗರಕ್ಕೆ ಆಗಲಿ ಅಥವಾ ರಾಜ್ಯಕ್ಕೆ ಆಗಲಿ ದೇಶಕ್ಕೆ ಆಗಲಿ ಒಳ್ಳೆಯ ಒಂದು ಆಡಳಿತವನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ. ಆದ್ರಿಂದ ನಾವು ಪ್ರತಿಪಕ್ಷ ಅಂದರೆ ಅದು ಯಾವುದೇ ರೀತಿಯ ಕೀಳು ಅಂತ ನಾವು ಭಾವನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಪ್ರವೀಣ್ ಚಂದ್ರ ಆಳ್ವ ಮಾತನಾಡಿ, ಲಂಡನ್ನಲ್ಲಿ ಎಂಬಿಎ ಮಾಡಿದ್ದರೂ ತನ್ನ ದೇಶಕ್ಕಾಗಿ ಏನಾದರೂ ಒಳ್ಳೆಯದು ಮಾಡಬೇಕು ಎಂದು ಕಾಂಗ್ರೆಸ್ ಪಕ್ಷ ಸೇರಿ ಪಾಲಿಕೆ ಸದಸ್ಯರಾಗಿ ಆಯ್ಕೆಯಾಗಿ ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಅಭಿವೃದ್ಧಿಗಾಗಿ ನಾವೆಲ್ಲರೂ ಇವರ ಜೊತೆ ಕೈಜೋಡಿಸಿ ದುಡಿಯುತ್ತೇವೆ ಎಂದರು.
ಅವರು ಲಂಡನ್ನಲ್ಲಿ ಎಂ ಬಿ ಎ ಮಾಡಿ ತನ್ನ ದೇಶದ ಸೇವೆಗೋಸ್ಕರ ಪುನಃ ಭಾರತಕ್ಕೆ ಬಂದು ಕಾಂಗ್ರೆಸ್ ಪಕ್ಷದಿಂದ ಚುನಾಯಿತರಾಗಿ, ನಂಗನಿಸ್ತದೆ ಇವತ್ತು ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಲಂಡನ್ನಲ್ಲಿ ಎಂ ಬಿ ಎ ಮಾಡಿ ಕಾರ್ಪೊರೇಟರ್ದವರು ಒಬ್ಬರೇ ಸದಸ್ಯರಿದ್ದಾರೆ. ಅವರು ಸಮರ್ಥವಾಗಿ ನಾಲ್ಕೂವರೆ ವರ್ಷ ನಮ್ಮ ಸದನದಲ್ಲಿ ಒಳ್ಳೊಳ್ಳೆಯ ವಿಚಾರಗಳನ್ನು ಎತ್ತಿದ್ದಾರೆ ಮಂಗಳೂರು ಮಹಾನಗರ ಪಾಲಿಕೆ ಅಭಿವೃದ್ಧಿ ಬಗ್ಗೆ. ಇವತ್ತು ನಾವು ಸ್ಮಾರ್ಟ್ ಸಿಟಿ ಆಗಿರ್ಬೋದು, ಜಲಸಿರಿ ಯೋಜನೆ ಆಗಿರ್ಬೋದು, ಟ್ಯಾಕ್ಸ್ ಹೆಚ್ಚಳದ ಬಗ್ಗೆ ಆಗಿರ್ಬೋದು, ನೀರಿನ ಬಿಲ್ಲಿನ ಹೆಚ್ಚಳದ ಬಗ್ಗೆ, ಬಿ ಜೆ ಪಿಯ ದುರಾಳಿ ದುರಾಡಳಿತ ಬಗ್ಗೆ ನಾವು ನಾಲ್ಕೂವರೆ ವರ್ಷ ನಾವು ನಮ್ಮ ಧ್ವನಿಯನ್ನು ಎತ್ತಿದ್ದೇವೆ, ಹೋರಾಟವನ್ನು ಮಾಡಿದ್ದೇವೆ. ಹಾಗೆ ಇವರ ನೇತೃತ್ವದಲ್ಲಿ, ಅನಿಲ್‌ಕುಮಾರ್ ಅವರ ನೇತೃತ್ವದಲ್ಲಿ ಏನು ತೀರ್ಮಾನ ಆಗ್ತದೋ ಅದಕ್ಕೆ ಸಂಪೂರ್ಣ ಕಾಂಗ್ರೆಸ್ ಪಕ್ಷದ ಹತ್ತೊಂಬತ್ತು ಕಾರ್ಪೊರೇಟರ್ಗಳು ಮತ್ತು ನಾಯಕರು ಅವರೊಟ್ಟಿಗೆ ಇದ್ದೇವೆ ಅಂತ ಹೇಳುತ್ತಾ, ನಾವು ಮಂಗಳೂರು ಮಹಾನಗರ ಪಾಲಿಕೆ ಅಭಿವೃದ್ಧಿಗೆ ನಾವು ಆಡಳಿತ ಪಕ್ಷದವರೊಟ್ಟಿಗೆ ಕೈ ಜೋಡಿಸ್ತೇವೆ. ಆದರೆ ಅವರ ದುರಾಡಳಿತ ಏನು ಇಷ್ಟು ಸಮಯ ಸ್ಮಾರ್ಟ್ ಸಿಟಿ ಆಗಿರ್ಬೋದು, ಜಲಸಿರಿ ಯೋಜನೆ ಆಗಿರ್ಬೋದು, ಬಡವರ ಬಗ್ಗೆ ಏನೋ ಕಾಳಜಿ ಇಲ್ಲದ ಬಿ ಜೆ ಪಿ ನೇತೃತ್ವದ ಮಂಗಳೂರು ಮಹಾನಗರ ಆಡಳಿತಕ್ಕೆ ಆಡಳಿತ ವಿರುದ್ಧ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳುತ್ತಾ ಇವತ್ತು ನನ್ನ ಮಿತ್ರರಾದ ಅನಿಲ್ ಕುಮಾರ್ಗೆ ಶುಭಾಶಯ ಹೇಳ್ತೇನೆ.
ಪ್ರತಿಪಕ್ಷ ನಾಯಕ ಅನಿಲ್ ಕುಮಾರ್ ಮಾತನಾಡಿ, ಪಕ್ಷ ನೀಡಿದ ಜವಾಬ್ದಾರಿಯನ್ನ ನಿಷ್ಠೆಯಿಂದ ನಿಭಾಯಿಸುವೆ ಎಂದರು.
ಈ ಪ್ರತಿಷ್ಠಿತವಾದಂಥ ಮಂಗಳೂರು ಮಹಾನಗರ ಪಾಲಿಕೆಯ ಆ, ಅಲ್ಪಾವಧಿಯ, ಯಾಕಂದ್ರೆ ನಮಗೆ ಬರುವ ವರ್ಷ ನಮಗೆ ಚುನಾವಣೆಗೆ ನಾವು ಹೋಗ್ತಾ ಇದ್ದೇವೆ. ಸೊ ಈಗ ಬಿಜೆಪಿಯ ದುರಾಡಳಿತವನ್ನ ಜನರು ಬೆಸೆತ್ತು, ಅದು ಟ್ಯಾಕ್ಸ್ ಆಗಿರ್ಬೋದು, ಆ, ನೀರಿನ ಸಮಸ್ಯೆಗಳಾಗಿರ್ಬೋದು, ಸ್ಮಾರ್ಟ್ ಸಿಟಿಯ ಅವಾಂತರ ಆಗಿರ್ಬೋದು, ಅದೇ ರೀತಿ ಪ್ರತಿಯೊಂದು ವಿಚಾರದಲ್ಲಿ ಕೂಡ ಬಿಜೆಪಿಯ ದುರಾಡಳಿತ ನಮ್ಮನ್ನು, ನಮ್ಮ ಜನರನ್ನ, ನಮ್ಮ ಮಹಾಜನತೆಯನ್ನ ಕಾಡ್ತಾ ಇದೆ. ಸೊ ನೆಕ್ಸ್ಟ್ ನಮ್ಮ ಚುನಾವಣೆಯಲ್ಲಿ ನಮ್ಮ ಎಲ್ಲರ, ನಮ್ಮ ಸೀನಿಯರ್ ಆದಂಥ ಶಶಿಧರ್ ಹೆಗಡೆ ಅವರು ಆಗಿರ್ಬೋದು, ನಮ್ಮ ಕಾರ್ಪೊರೇಟರ್ಗಳು ಎಲ್ಲರೂ ಸೇರಿಕೊಂಡು, ನಮ್ಮ ಲೀಡರ್ಗಳು ಸೇರಿಕೊಂಡು ಬರುವ ಚುನಾವಣೆಯಲ್ಲಿ ನಾವು ಜಯಭೇರಿಯಾಗಿ ಬ ಬರ್ತೇವೆ ಅಂತ ನಮಗೆ ತುಂಬಾ ವಿಶ್ವಾಸ ಇದೆ. ಅದಕ್ಕೆಲ್ಲ ನಾವೆಲ್ಲ ಒಟ್ಟಿಗೆ ಸೇರಿ ನೆಕ್ಸ್ಟ್ ಟೈಮ್ ನಾವು ಇಲ್ಲಿ ಕೌನ್ಸಿಲ್ ಮಾಡಿ, ನಾವು ಇಲ್ಲಿ ಪ್ರತಿಪಕ್ಷದಲ್ಲೆಲ್ಲ ನಾವು ಆಡಳಿತದಲ್ಲಿ ಕುತ್ಕೊಳ್ಳುವಂತ ಒಂದು ಅವಕಾಶ ಎಲ್ಲರಿಗೂ ದೊರೆಯಲಿ ಅಂತೇಳಿ ಆಶಿಸ್ತಾ, ನನಗೆಲ್ಲರೂ ಸಹಕಾರ ಕೊಟ್ಟಿದ್ದೀರಾ.
ಪಾಲಿಕೆ ಸದಸ್ಯರಾದ ಎಸಿ ವಿನಯರಾಜ್, ಶಶಿಧರ್ ಹೆಗಡೆ, ನವೀನ್ ಡಿಸೋಜಾ, ಸುನಿಲ್ ಪೂಜಾರಿ, ಮಿಥುನ್ ರೈ, ಅಬ್ದುಲ್ ಸಲೀಂ, ಪದ್ಮರಾಜ್ ಪೂಜಾರಿ, ಪದ್ಮನಾಭ ಕೋಟ್ಯಾನ್, ಪುರುಷೋತ್ತಮ್ ಚಿತ್ರಾಪುರ, ಮಾಜಿ ಮೇಯರ್ ಜೆಸಿಂತಾ, ಪ್ರಕಾಶ್ ಸಾಲಿಯಾನ್, ರಾಕೇಶ್ ದೇವಾಡಿಗ, ಶಕುಂತಲಾ ಕಾಮಾರ್ ಮತ್ತಿತರರು ಅನಿಲ್ ಕುಮಾರ್ ಅವರನ್ನು ಅಭಿನಂದಿಸಿದರು.